ಪ್ರಿಯ ವೀಕ್ಷಕ ಬಂಧುಗಳೇ, ನಮಸ್ಕಾರ. ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ವೀಕ್ಷಕರೇ, ಸಾಮಾನ್ಯವಾಗಿ ಭಕ್ತಾದಿಗಳು ದೇವಸ್ಥಾನಗಳಲ್ಲಿ ತಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸುವಂತೆ ಕೋರಿಕೊಂಡು ದೇವರಿಗೆ ಹಣ್ಣು, ಹೂವು, ಕಾಯಿ, ಬಗೆ ಬಗೆಯ ಕಾಣಿಕೆಗಳನ್ನು ಅರ್ಪಿಸುವುದು ವಾಡಿಕೆಯಾಗಿದೆ. ಆದರೆ ಈ ಆಂಜನೇಯ ಸ್ವಾಮಿಯ ಸನ್ನಿಧಿಯಲ್ಲಿ ಹೋಳಿಗೆಯೇ ಹರಕೆ. ಹೋಳಿಗೆ ನೈವೇದ್ಯವನ್ನು ಅರ್ಪಿಸುವುದಾಗಿ ದೇವರಲ್ಲಿ ದೃಢ ಸಂಕಲ್ಪವನ್ನು ಮಾಡಿ ಶ್ರದ್ಧಾಭಕ್ತಿಯಿಂದ ಬೇಡಿಕೊಂಡರೆ 6 ತಿಂಗಳುಗಳಲ್ಲಿ ಅದು ಈಡೇರುತ್ತದೆ. ಬೇಡಿಕೆಗಳು ಈಡೇರಿದ ಕೂಡಲೇ ಆಂಜನೇಯ ಸ್ವಾಮಿಗೆ ಹೋಳಿಗೆ ನೈವೇದ್ಯ ಮಾಡಿಸಬೇಕು. ಇಲ್ಲವಾದಲ್ಲಿ ಹನುಮ ದೇವರು ಯಾವುದಾದರೊಂದು ರೂಪದಲ್ಲಿ ಭಕ್ತಾದಿಗಳ ಬಳಿ ಬಂದು ಹೋಳಿಗೆ ನೈವೇದ್ಯವನ್ನು ಖುದ್ದಾಗಿ ಕೇಳುತ್ತಾರೆ. ಈ ವಿಶಿಷ್ಟವಾದ ಹನುಮನೇ ಹೋಳಿಗೆ ಹನುಮ. ಈ ವಿಶಿಷ್ಟವಾದ ಧಾರ್ಮಿಕ ಮಂದಿರ ಹನುಮನ ಆಲಯವಿರುವುದು ದಾವಣಗೆರೆ ಜಿಲ್ಲೆಯ ಹರಿಹರ ಎಂಬ ಪಟ್ಟಣದಲ್ಲಿ. ಹರಿಹರ ತುಂಗಭದ್ರಾ ನದಿಯ ತಟದಲ್ಲಿದ್ದು ಹೊಯ್ಸಳ ಕಾಲದಲ್ಲಿ ನಿರ್ಮಾಣಗೊಂಡ ಹರಿಹರೇಶ್ವರ ದೇಗುಲದಿಂದಾಗಿಯೇ ಪ್ರಸಿದ್ಧಿಯನ್ನು ಪಡೆದಿರುವ ಪಟ್ಟಣವಾಗಿದೆ. ಹರಿಹರದ ಹರಿಹರೇಶ್ವರ ದೇಗುಲಕ್ಕೆ ಸಮೀಪವೇ ಉತ್ತರಾದಿ ಮಠ ಸ್ಥಿತವಿದೆ. ಈ ಉತ್ತರಾದಿ ಮಠದಲ್ಲಿ ಶ್ರೀ ಟೀಕಾರಾಯರು, ಶ್ರೀ ರಘುತ್ತಮ ತೀರ್ಥರು, ಶ್ರೀ ರಾಘವೇಂದ್ರ ಸ್ವಾಮಿಗಳು ಹಾಗೂ ಶ್ರೀ ಸತ್ಯಪ್ರಮೋದ ತೀರ್ಥ ಶ್ರೀಗಳ ಮೃತ್ತಿಕಾ ಬೃಂದಾವನವಿದೆ. ಇದೇ ಉತ್ತರಾದಿ ಮಠದಲ್ಲಿ ಭಕ್ತಾದಿಗಳ ಬೇಡಿಕೆಗಳನ್ನು ಈಡೇರಿಸುವ ತುಂಬ ಶಕ್ತಿಶಾಲಿಯಾದ ಹೋಳಿಗೆ ಹನುಮನ ಸಾನ್ನಿಧ್ಯವೂ ಸಹ ಇದೆ. ದ್ವಾಪರಾಯುಗದಲ್ಲಿ ಪಾಂಡವರ ವಂಶದ ಜನಮೇಜಯ ರಾಜರಿಂದ ಮೊದಲು ಪ್ರತಿಷ್ಠಾಪನೆಗೊಂಡು ಅನಂತರ ಶ್ರೀ ವ್ಯಾಸರಾಜ ತೀರ್ಥರಿಂದ ಪುನಃ ಪ್ರತಿಷ್ಠಾಪನೆಗೊಂಡ ದಿವ್ಯ ಹನುಮನ ಮೂರ್ತಿ ಇದು. ಸಾಮಾನ್ಯವಾಗಿ ಹನುಮನ ವಿಗ್ರಹಗಳಲ್ಲಿ ತಲೆಯ ಸಮೀಪ ಬಾಲ ಬಂದಾಗ ಮುಖವು ದಕ್ಷಿಣಾಭಿಮುಖವಾಗಿರುತ್ತದೆ. ಆದರೆ ಹೋಳಿಗೆ ಹನುಮನ ಮುಖ ಎದುರು ಮುಖವಾಗಿದೆ. ಇದರ ಅರ್ಥ ಹನುಮ ಭಕ್ತಾದಿಗಳ ಇಷ್ಟಾರ್ಥಗಳನ್ನು ಶೀಘ್ರಪ್ರದವಾಗಿ ನೆರವೇರಿಸುತ್ತಾರೆ ಎಂಬುದಂತೆ. ಹೋಳಿಗೆ ಹನುಮನಿಗೆ ಹರಕೆ ಬೇಡಿಕೆಗಳನ್ನು ನಿವೇದನೆ ಮಾಡಿಕೊಳ್ಳುವ ಭಕ್ತಾದಿಗಳು ಭಕ್ತಿಯಿಂದ ಒಂದು ಪೂರ್ಣಫಲ ತೆಂಗಿನಕಾಯಿಯನ್ನು ಅರ್ಪಿಸಿ ತಮ್ಮ ಮನಸ್ಸಿನ ಇಷ್ಟಾರ್ಥಗಳನ್ನು ನೆರವೇರಿಸುವಂತೆ ದೇವರಲ್ಲಿ ಬೇಡಿಕೊಂಡು ಹರಕೆಯನ್ನು ಪೂರೈಸಿದ ನಂತರ ಭಾವಪೂರ್ವಕವಾಗಿ ಹೋಳಿಗೆಯನ್ನು ನೈವೇದ್ಯ ಮಾಡಿಸುವುದಾಗಿ ಅನನ್ಯ ಭಕ್ತಿಯಿಂದ ಬೇಡಿಕೊಳ್ಳಬೇಕು. ಹೀಗೆ ಮಾಡಿದರೆ 6 ತಿಂಗಳ ಅಲ್ಪಾವಧಿಯಲ್ಲಿಯೇ ಹನುಮ ದೇವರು ಭಕ್ತಾದಿಗಳ ಬೇಡಿಕೆಗಳನ್ನು ಪೂರೈಸುತ್ತಾರೆ.
ಇಷ್ಟಾರ್ಥ ನೆರವೇರಿದ ನಂತರ ಹನುಮ ದೇವರಿಗೆ ಹೋಳಿಗೆಯನ್ನು ನೈವೇದ್ಯ ಮಾಡಿಸಲೇಬೇಕು. ಹಾಗೇನಾದರೂ ಹೋಳಿಗೆ ನೈವೇದ್ಯ ಮಾಡಿಸುವುದನ್ನು ಮರೆತು ಬಿಟ್ಟರೆ ಹನುಮ ದೇವರು ವಾನರ ರೂಪದಲ್ಲಿ ಭಕ್ತಾದಿಗಳ ಬಳಿಯೇ ಬಂದು ನೈವೇದ್ಯದ ಬಗ್ಗೆ ನೆನಪು ಮಾಡುತ್ತಾರಂತೆ. ಹರಕೆ ಪೂರೈಸಿಕೊಂಡು ಹನುಮ ದೇವರನ್ನು ಮರೆತು ಬಿಟ್ಟರೆ ಹೋಳಿಗೆ ನೈವೇದ್ಯ ಸಮರ್ಪಿಸದ ಭಕ್ತಾದಿಗಳು ಭಾರತ ದೇಶವನ್ನು ಬಿಟ್ಟು ತೆರಳಿದ್ದರೂ ಸಹ ಸಕುಟುಂಬ ಸಮೇತರಾಗಿ ಹನುಮ ದೇವರು ಅವರನ್ನು ಮರಳಿ ಕರೆತರುತ್ತಾರಂತೆ. ತಮ್ಮ ಮಗನಿಗೆ ಮದುವೆಯಾದರೆ ಸಾಕು, ಹೋಳಿಗೆ ಹನುಮ ದೇವರಿಗೆ ಹೋಳಿಗೆ ನೈವೇದ್ಯ ಮಾಡಿಸುವೆನೆಂದು ಹರಕೆಯನ್ನು ಹೊತ್ತಿದ್ದ ಭಕ್ತರೊಬ್ಬರು ಮರೆತು ಅಮೆರಿಕಾಗೆ ತೆರಳಿರುತ್ತಾರೆ. ಅಮೆರಿಕಾ ದೇಶದಲ್ಲಿ ಅವರು ಎಲ್ಲರೊಡನೆ ಊಟಕ್ಕೆ ಕೂತ ಸಮಯದಲ್ಲಿ ಹನುಮ ದೇವರು ಕೋತಿಯ ರೂಪದಲ್ಲಿ ಮನೆಯ ಮುಂದೆ ಕಾಣಿಸಿಕೊಂಡು ಹರಕೆಯನ್ನು ನೆನಪು ಮಾಡಿದರಂತೆ. ಅನಂತರ ಅವರೆಲ್ಲರೂ ಕುಟುಂಬ ಸಮೇತರಾಗಿ ಸನ್ನಿಧಾನಕ್ಕೆ ಆಗಮಿಸಿ ಹೋಳಿಗೆ ನೈವೇದ್ಯವನ್ನು ಅರ್ಪಿಸಿದ್ದಾರೆ. ಧಾರವಾಡದಿಂದ ಬಂದು ಹನುಮನಿಗೆ ಹರಕೆ ಮಾಡಿಕೊಂಡಿದ್ದ ಇನ್ನೊಬ್ಬ ಭಕ್ತಾದಿಗಳು ಅವರ ಕೆಲಸ ಸಿದ್ಧಿಸಿತ್ತಾದರೂ ಹರಕೆ ತೀರಿಸುವುದನ್ನು ಮರೆತು ಬಿಟ್ಟಿದ್ದರಂತೆ. ಕೆಲವೇ ದಿನಗಳಲ್ಲಿ ಕೋತಿಗಳು ಅವರ ಮನೆಗೆ ಆಗಮಿಸಿ ಅವರಿಗೆ ತೊಂದರೆ ನೀಡಲಾರಂಭಿಸಿದ್ದವಂತೆ. ತಕ್ಷಣ ತಾವು ಮಾಡಿಕೊಂಡಂತಹ ಹರಕೆ ಅವರಿಗೆ ನೆನಪಾಗಿ ತ್ವರಿತವಾಗಿ ಹೋಳಿಗೆ ಹನುಮ ದೇವರ ಸನ್ನಿಧಾನಕ್ಕೆ ತೆರಳಿ ಹನುಮ ದೇವರಲ್ಲಿ ಕ್ಷಮೆಯಾಚನೆ ಮಾಡಿ ಹೋಳಿಗೆಯನ್ನು ಅರ್ಪಿಸಿದರು. ಇಂತಹ ಅನೇಕ ನಿದರ್ಶನಗಳು ಹೋಳಿಗೆ ಹನುಮ ದೇವರ ಸನ್ನಿಧಿಯಲ್ಲಿ ನಡೆದಿವೆ ಎಂದು ಹೇಳಲಾಗುತ್ತದೆ. ಇನ್ನು ಈ ಹೋಳಿಗೆ ಪ್ರಿಯ ಆಂಜನೇಯ ಸ್ವಾಮಿ ಉತ್ತರಾದಿ ಮಠದಲ್ಲಿ ನೆಲೆಸುವುದರ ಬಗ್ಗೆ ಒಂದು ಐತಿಹ್ಯವಿದೆ. ಹರಿಹರದಿಂದ 10 ಕಿಲೋಮೀಟರ್ ದೂರದಲ್ಲಿ ಐರಿಣಿ ಎಂಬಲ್ಲಿ ಜಯತೀರ್ಥಾಚಾರ್ಕಟ್ಟಿ ಎಂಬುವವರ ಜಮೀನಿನಲ್ಲಿ ಜನಮೇಜಯ ರಾಜರಿಂದ ಪ್ರತಿಷ್ಠಾಪನೆಗೊಂಡು ವ್ಯಾಸರಾಯರಿಂದ ಪುನಃ ಪ್ರತಿಷ್ಠಾಪಿತಗೊಂಡಿದ್ದಂತಹ ಹೋಳಿಗೆ ಹನುಮನ ಪ್ರಾಚೀನ ದೇಗುಲ ಸ್ಥಿತವಿದ್ದಿತ್ತು. ಅಲ್ಲಿ ಕಟ್ಟಿಯವರ ಮನೆತನದವರು ಅನಾದಿ ಕಾಲದಿಂದಲೂ ಪೂಜೆ ಪುನಸ್ಕಾರಗಳನ್ನು ನಡೆಸಿಕೊಂಡು ಬರುತ್ತಿದ್ದರು. ಕಾಲಾನಂತರದಲ್ಲಿ ದೇಗುಲವು ಶಿಥಿಲಗೊಂಡು ಕುಸಿದು ಬಿದ್ದಿತ್ತಂತೆ. ಅದೇ ಸಮಯದಲ್ಲಿ ಹರಿಹರದಲ್ಲಿ ಶ್ರೀ ಉತ್ತರಾದಿ ಮಠದ ಕಟ್ಟಡದ ನಿರ್ಮಾಣ ಕಾರ್ಯ ನಡೆಯುತ್ತಿರುತ್ತದೆ. ಹನುಮನ ದೇಗುಲವು ಶಿಥಿಲಗೊಂಡಿದ್ದರಿಂದ ಹನುಮ ದೇವರಿಗೆ ಸುಗಮವಾಗಿ ಪೂಜೆ ನಡೆದುಕೊಂಡು ಹೋಗಲಿ ಎಂಬ ಸದುದ್ದೇಶದಿಂದ ಕಟ್ಟಿ ಮನೆತನದವರು ಹೋಳಿಗೆ ಹನುಮನನ್ನು ಶ್ರೀ ಉತ್ತರಾದಿ ಮಠಕ್ಕೆ ಹಸ್ತಾಂತರ ಮಾಡಿದರಂತೆ.
ಭಕ್ತಾದಿಗಳ ಕೋರಿಕೆಗಳನ್ನು ತ್ವರಿತವಾಗಿ ನೆರವೇರಿಸುವ ಹೋಳಿಗೆ ಪ್ರಿಯ ಹನುಮ ದೇವರ ಬಗ್ಗೆ ತಿಳಿದುಕೊಂಡ ನಮಗೆ ಆ ಹನುಮನ ಆಶೀರ್ವಾದ ಸದಾಕಾಲ ಇರಲಿ ಎಂದು ಕೋರಿಕೊಳ್ಳುತ್ತಾ ಈ ಕಿರುಪರಿಚಯದ ಸಂಚಿಕೆಯನ್ನು ಮುಗಿಸುತ್ತಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.